ಹೇಳ್ತೀರಾ?
ಚೆಕ್ ಕೊಟ್ಟಿದ್ದಾರೆ ಸರ್, ಮಗ ಬರೋವಲ್ಲಿ ಸರ್. ಅವ್ರು ಎಷ್ಟೇ ಕೊಟ್ಟರು ಮಗ ಬರ್ತಾನೆ ಸರ್? ಇದ್ದನು ಒಬ್ಬನೇ ಮಗ ಸರ್ ಇದ್ದಿದ್ದು, ಅವನೆಲ್ಲಿ ಬರ್ತಾನೆ ಸರ್ ತಿರ್ಗಿ ಮತ್ತೆ ಚೆಕ್ ಕೊಟ್ಟರು.
ಎಷ್ಟು ಕೊಟ್ಟಿದ್ದಾರೆ ಅಂತ ಹೇಳಿ ಸರ್ ಇದು?
ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ
ಓಕೆ, ಏನು ಹೇಳ್ತೀರಾ ಸರ್? ಈ ಹಣ ಇವಾಗ ನಿಮಗೆ ಉಪಯೋಗ ಆಗುತ್ತಾ?
ಸರ್. ಇದು ನನ್ನ ಉಪಯೋಗ ನಾನು ಏನು ಮಾಡ್ಕೊಳ್ಳಲ್ಲ ಸರ್. ಇದು ಮಗಳಿಗೂ ಅವ್ರ ಅಮ್ಮಂಗೂ ಅವ್ರ ಅಕೌಂಟ್ಗೆ ಹಾಕ್ಬಿಟ್ಟು ಅವ್ರ ಅವ್ರ ಜೀವನಾಂಶಕ್ಕೆ ಹಂಗೆ ಇಟ್ಟಿರ್ತೀನಿ ಸರ್. ನಾನು ಇದೇನು ಒಂದು ರೂಪಾಯಿನೂ ಖರ್ಚು ಮಾಡ್ಕೊಳ್ಳಲ್ಲ ಸರ್.
ಹ್ಞೂ. ಏನು ಹೇಳ್ತೀರಾ ಸರ್ ಸರ್ಕಾರದ ಈ ನಿರ್ಧಾರದ ಬಗ್ಗೆ? ನಿಮಗೆ ದುಡ್ಡು ಕೊಟ್ಟಿದ್ದು
ಸರ್ಕಾರದ ಏನೇ ಮಾಡಿದ್ರು ದುಡ್ಡು ಕೊಟ್ಟರೆ ಸಮ ಇದಾಗಲ್ಲ ಸರ್, ಯಾವುದೂ ಬರಲ್ಲ. ಮೊದಲೇ ಮಾಡಬೇಕಾದ್ರೆ ಮುನ್ನೆಚ್ಚರಿಕೆ ಕ್ರಮ ವಹಿಸಿ ಮಾಡಿ, ಅಷ್ಟು ಸಾಕು. ನಮ್ಮಂಥವ್ರು ಎಷ್ಟೋ ಜನ ಇರ್ತಾರೆ, ಒಬ್ಬೊಬ್ಬರು ಮಕ್ಕಳಿರೋರು ಹೋಗ್ಬಿಟ್ರೆ ಅವ್ರ ಕತೆ, ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡ್ಬೇಕು ಸರ್ ಅವರು. ನಮಗೇನು ಒಬ್ಬನೇ ಮಗ ಸರ್, ಒಬ್ಬನೇ ಮಗಳು ಇದ್ದಿದ್ದು. ಮಗ ಇನ್ನೊಂದು ವರ್ಷ ಅಷ್ಟೇ, ಇನ್ನು ಎರಡು ವರ್ಷ ಮುಗಿಯೋದು, ಎಜುಕೇಷನ್ ಮುಗಿಯೋದು, ಅವ್ನ ಕೆಲಸಗಳೆಲ್ಲರೂ ಜನಗಳು ನನಗೂ ಬೆನ್ನೆಲುಬಾಗಿ ನಿಂತ್ಕೊಳ್ತಾನೆ ಅಂತ ನನಗೂ ಆಸೆ ಇತ್ತು
ಫಾರಿನ್ಗೆ ಹೋಗೋ ಆಸೆ ಇತ್ತು.
ಇತ್ತು ಸರ್. ಅವ್ರು ಮಾಡ್ತಿದ್ದು ನಾನು ಹೇಳಿದೆ, ಹೋಗು ಅಂತಲೇ ಹೇಳಿದೆ. ಅವಕಾಶ ಸಿಕ್ಕರೆ ಹೋಗಪ್ಪ, ನೀನು ಇಷ್ಟ ಹೆಂಗೆ ಬರುತ್ತೆ ಹಂಗೆ ಮಾಡು ಅಂತ.
ಅವ್ನು ದುಡ್ದಿದ್ರೆ ಇನ್ನೂ ಜಾಸ್ತಿನೇ ದುಡಿ.
ದುಡ್ದಿದ್ರಿಲ್ಲ, ಅವ್ನು ಕೊಡೋದು ಬೇಡ ಸರ್, ನಮ್ಮ ಕಣ್ಣು ಮುಂದೆ ಇದ್ದಿದ್ರೆ ಸಾಕಾಗಿರೋದು. ನಮಗೇನು ನಾವು ದುಡಿತೀವಿ ಸರ್, ಸಾಕು. ನಮ್ಮ ದುಡಿಮೆ ನಮಗೆ ಆಗುತ್ತೆ, ನಮ್ಮ ಜೀವನಕ್ಕೆ ಆಗುತ್ತೆ ಸರ್. ಮಗ ಅನ್ನೋದು ಸಾಯ್ದಾಗಲೂ ಹೊರಗೊಂದು ಉಳಿಸ್ಬಿಟ್ಟು ಹೊರ್ಟೋಗ್ಬಿಟ್ಟ ಮಗ ಇಲ್ಲ ಅನ್ನೋದು.
ನೀವೇನು ಕೆಲಸ ಮಾಡ್ತೀರಾ ಸರ್?
ನಮ್ಮ ಪಾನಿಪುರಿ ವ್ಯಾಪಾರ ಮಾಡ್ತೀವಿ ಸರ್, ತೆಳ್ಳಗಾಡಿಲಿ ಬಿಸ್ನೆಸ್ ಮಾಡಿ.
ಸೊ ಈಗ ಸರ್ಕಾರ ಕೊಟ್ಟಿರೋದು ನಿಮಗೆ ಇಪ್ಪತ್ತೈದು ಲಕ್ಷ ಆದರೂ ಕೂಡ ಅದು ನಿಮಗೆ ಈಗಿರುವಂಥ ನೋವನ್ನು ಸಮಾಧಾನ ಮಾಡುವಂಥದ್ದು.
ಆಗಲ್ಲ ಸರ್, ಇಪ್ಪತ್ತಲ್ಲಿ ಎಷ್ಟು ಕೊಟ್ಟರು ಸಮಾಧಾನ ಆಗಲ್ಲ.
ಅಲ್ಲ, ಮಗ ಏನೆಲ್ಲ ಕನಸುಗಳು ಕಂಡಿದ್ದ ಸರ್?
ಅದೇ ಹೇಳಿದ್ನಲ್ಲ ಸರ್, ಅವ್ನು ಫಾರಿನ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ ಸರ್. ಯಾವ್ದಾರು ಕಂಪ್ನಿಗಳು ಕೆಲಸ ಸಿಕ್ಕರೆ ಜಾಯ್ನ್ ಆಗಿಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದೆ.
ಬೇರೆ ಏನಾದ್ರು ಸರ್ಕಾರದ ಬಳಿ ನಿಮ್ಮ ಬೇಡಿಕೆ ಏನಾದರೂ ಇದೆಯಾ ಅಂತ ಹೇಳಿ ಸರ್.
ಇಲ್ಲ ಸರ್, ಬೇಡಿಕೆ ಇನ್ನೇನು ಏನು ಬೇಡ್ಕೊಂಡು ನಮಗೇನಿಲ್ಲ ಸರ್. ಅದು ದುಡ್ಕೊಂಡು ತಿನ್ನಬೇಕು, ದುಡ್ಕೊಂಡು ತಿಂತೀವಿ. ಹೆಂಡ್ತಿ ಮಕ್ಕಳು ಚೆನ್ನಾಗಿದ್ರೆ ಸಾಕಷ್ಟೇ
ಸೊ ಕೊನೆಯದಾಗಿ ಏನು ಹೇಳ್ತೀರಾ ಸರ್ ಸರ್ಕಾರಕ್ಕೆ? ಇವತ್ತಿನ ಕಾ ಇವತ್ತು ಒಂದು ಕಾರ್ಯಕ್ರಮದ ವೇಳೆ ನಿಮ್ಮ ಮಗ ಮೃತಪಟ್ಟಿದ್ದಾನೆ, ಅದಕ್ಕೆ ಅಂತೇಳಿ ಒಂದು ದುಡ್ಡನ್ನು ಕೊಟ್ಟು ಇವತ್ತು ಸರ್ಕಾರ ಸುಮ್ಮನಾಗಿದೆ, ಏನು ಹೇಳ್ತೀರಾ ಸರ್?
ಸರ್. ಜೀವ ಹೋಗ್ಬಿಟ್ಟ ಮೇಲೆ ದುಡ್ಡು ಕೊಟ್ಟರೆ ಏನು ಪ್ರಯೋಜನ ಆಗಲ್ಲ ಸರ್. ಅದಕ್ಕಿಂತ ಮುಂಚೆನೇ ಸ್ವಲ್ಪ ಇವ್ರು ಮುನ್ನೆಚ್ಚರಿಕೆ ವಹಿಸ್ಕೋಬೇಕು. ನೆಕ್ಸ್ಟು ಯಾವುದೇ ಯಾವುದಾದ್ರು ಒಂದು ಜೀವಕ್ಕೆ ಒಂದು ಜೀವದ ಬೆಲೆ ದುಡ್ಡಲ್ಲ ಸರ್, ಜೀವ ಜೀವನೇ ಸರ್.
ನಿಮ್ಮ ಜೀವನ
ಈಗ ಜೀವ ಹೋಗ್ಬಿಟ್ಟು ಬರುತ್ತೆ ಸರ್, ಮತ್ತೆ ದುಡ್ಡು ಬೇಕಾದ್ರೆ ಈಗ ಈಗ ಕೊಟ್ಟಲ್ಲ, ಅದು ಹತ್ತರಷ್ಟು ಸಂಪಾದನೆ ಮಾಡ್ಬೋದು ಸರ್. ಜೀವ ಬರುತ್ತೆ ಸರ್.
ಮಗ ಇದ್ದರೆ.
ಮಗ ಇದ್ದರೆ ಅವನು ಇದು ಅವನೇನು ಎಲ್ಲ ಓದಿ ಎರಡು ವರ್ಷದಲ್ಲಿ ಸಂಪಾದನೆ ಮಾಡ್ತಾನೆ ಸರ್ ಅವನು, ಚೆನ್ನಾಗಿ ಓದಿದರೆ.
ಈಗ ಏನು ಓದ್ತಾ ಇದ್ದ ಸರ್ ಇವಾಗ?
ಸರ್ ಬಿ ಬಿ ಎ ಮಾಡ್ತಿದ್ದೆ ಸರ್, ಸೆಕೆಂಡ್ ಇಯರ್ ಸರ್ ಈ ವರ್ಷ.
ಹ್ಞೂ ಹ್ಞೂ ಫಸ್ಟ್ ಇಯರ್ ಮುಗಿದಿತ್ತು.
ಸೋಮವಾರದಿಂದ ಕ್ಲಾಸ್ ಓಪನ್ ಆಗಿತ್ತು, ಫಸ್ಟ್ ಇಯರ್ ಮುಗಿದಿತ್ತು.
ಸೋಮವಾರ ಅಂದರೆ ನಾಳೆಯಿಂದನೇ.
ನಾಳೆಯಿಂದ ನಾಳೆಯಿಂದ ಅಡ್ಮಿಷನ್ ಮಾಡಿಸ್ಬೇಕು ಅಂತ ಹೇಳಿದ. ಆಯ್ತಪ್ಪ ಊರಿಗೆ ಹೊರ್ಟು ಬರ್ತೀನಿ, ಆಮೇಲೆ ಅಡ್ಮಿಷನ್ ಮಾಡ್ತೀನಿ ಅಂತ ಹೇಳಿದ್ದು.
ಊರಿಗೆ ಬಂದಿದ್ರಾ ನೀವು? ಹೋಗಬೇಕು ಅಂತಿದ್ರಾ? ಅಲ್ಲ,
ಇದು ಊರಿಗೆ ಹೋಗ್ಬೇಕು ಅಂತಿದ್ದೆ, ನಮ್ಮ ತಾಯಿಗೆ ಹುಷಾರಿಲ್ಲ ಸರ್, ಅವರು ಇವತ್ತು ನಾಳೆ ನಂಗೆ ಆಗಿದ್ದಾರೆ, ಅವ್ರು ನೋಡೋಕೆ ಬರ್ತಾಯಿದ್ದೆ ನಾನು. ಅದೇ ತಿರುಗಿ ಮೊನ್ನೆ ಹೇಳ್ದೆ ಅವ್ನಿಗೆ, ಕಾಲೇಜ್ಗೆ ಹೋಗು ಅನ್ನೋದ್ಮೇಲೆ ನೀನು ಹೋಗಪ್ಪ, ನಾನು ಬಂದು ಫೀಸ್ ಕಟ್ತೀನಿ. ಫಸ್ಟ್ ಕಂತು ನಲವತ್ತೈದು ಸಾವಿರ ಕಟ್ಟಬೇಕಾಯ್ತು, ಒಂದು ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ವರ್ಷಕ್ಕೆ ಅವನಿಗೆ ಕಟ್ತಾಯಿದ್ದು ಫೀಸ್.
ಒಂದು ವರ್ಷಕ್ಕೆ.
ಹ್ಞೂ ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಓದ್ತಾಯಿದ್ದೆ, ಕೆಂಪಾಪುರ.
ಹ್ಞೂ ಹ್ಞೂ ಈಗ ಈಗ ಸರ್ಕಾರ ಕೊಟ್ಟಿರೋ ಚೆಕ್ಕಿಗೆ ಈಗ ಬೇರೆಯವರು ಭಾಳಷ್ಟು ಜನ ಮಕ್ಕಳು ಕಳ್ಕೊಂಡಿದ್ದಾರೆ.
ಸರ್. ಅವರೆಲ್ಲ ಸ ಅವ್ರ ಕಷ್ಟಗಳು ನಮಗಿಂತ ಅವ್ರ ದುಃಖ ಇರುತ್ತೆ ಸರ್. ಹೆತ್ತೋರಿಗೆ ಗೊತ್ತಿರೋದು ಆ ಸಂಕಟ ಇನ್ಯಾರಿಗೆ ಗೊತ್ತಿರುತ್ತೆ ಸರ್. ಈಗ ಅದೇ ಅವ್ರ ಮನೆಗಳಲ್ಲಾದರೆ ಅವ್ರಿಗೆ ಸಂಕಟ ಅವ್ರಿಗೆ ಗೊತ್ತಿರುತ್ತೆ ಸರ್.
ಅವ್ರ ಅವ್ರ ನೋವು ಅವರಿಗಿರುತ್ತೆ ಸರ್ ಭಾಳ.
ಅವ್ರ ನೋವು ಅವ್ರಿಗಿರುತ್ತೆ. ಈಗೆಲ್ಲ ಇದು ಇದೆಲ್ಲ ದುಡ್ಡಿಂದಲೇ ಅಳೆಯೋಕ್ಕಾಗಲ್ಲ ಸರ್. ಸ್ವಲ್ಪ ಮನಸ್ಸಿಂದಲೂ ನೋಡ್ಬೇಕು, ಮಾನವೀಯತೆಯೂ ಇರ್ಬೇಕು ಸರ್.
ಮಾನವೀಯತೆ.
ಓಕೆ.
ಅಷ್ಟೇ sir.
Okay, thank you sir.